ಇಲ್ಲಿ ರೊಮ್ಯಾನ್ಸ್ ಮಾಡುವಂತಿಲ್ಲ. ಈ ವೈರಲ್ ಇದೀಗ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಈ ಪೋಸ್ಟ್ ವೈರಲ್ ಆಗ್ತಾ ಇದೆ. ನೋಡಿ, ಕೆಲ ಪ್ರೇಮಿಗಳಿಗೆ ಎಲ್ಲಿ ಹೇಗಿರಬೇಕೆಂಬುದು ಕನಿಷ್ಠ ಜ್ಞಾನವೂ ಕೂಡ ಇರೋದಿಲ್ಲ. ನೋಡಿ, ಹೀಗಾಗಿ ಜೋಡಿ ಹಕ್ಕಿಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಅಸಹ್ಯಕರ ವರ್ತನೆಗಳನ್ನ ತೋರಿಸ್ತಾನೆ ಇರ್ತಾರೆ. ಗೆಳತಿಯನ್ನ ಬೈಕ್ ಮೇಲೆ ಕೂರಿಸ್ಕೊಂಡು ಲಿಪ್ ಲಾಕ್ ಒಂದ್ ಕಡೆ ಕಿಸ್ ಮಾಡಿಕೊಂಡು ಜಾಲಿ ರೈಡ್ ಅನ್ನ ಹೋಗ್ತಾ ಇರ್ತಾರೆ. ಹೀಗೆ ಅತಿರೇಕ ಅನಿಸ್ತಾ ಇರುತ್ತಲ್ಲ, ಈ ವರ್ತನೆಗಳನ್ನ ಆಗಾಗ ನೆಟ್ಟಿಗರು ಒಂದಿಷ್ಟು ಕೆಂಗಣ್ಣಿಗೆ ಗುರಿಯಾಗ್ತಾ ಇರುತ್ತೆ. ಆದ್ರೆ ಇದೀಗ ಬೆಂಗಳೂರಿನ ಆಟೋ ಚಾಲಕ ಒಬ್ರು ಪ್ರೇಮಿಗಳ ಗುರಿಯಾಗಿಸಿಕೊಂಡು ಆಟೋದಲ್ಲಿ ಪೋಸ್ಟ್ ಒಂದನ್ನ ಈಗ ಅಂಟಿಸಿ ಬಿಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಇಲ್ಲಿ ರೊಮ್ಯಾನ್ಸ್ ಬೇಡ, ಇದು ಓಯೋ ರೂಮ್ ಅಲ್ಲ ಅಂತ ಪ್ರೇಮಿಗಳಿಗೆ ಖಡಕ್ ಆಗಿ ವಾರ್ನಿಂಗ್ ಕೊಟ್ಬಿಟ್ಟಿದ್ದಾರೆ. ಆಟೋದಲ್ಲಿ ಹಾಕಲಾದಂತ ಪೋಸ್ಟರ್ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ, ಸಾಕಷ್ಟು ಸಂಚಲನವನ್ನ ಕೂಡ ಮೂಡಿಸ್ತಾ ಇದೆ. ಆರ್ ಬೆಂಗಳೂರು ಹೆಸರಿನ ರೆಡಿಟ್ ಖಾತೆಯ ಶೇರ್ ಮಾಡಿರುವಂತಹ ಈ ಪೋಸ್ಟ್ನಲ್ಲಿ ಆಟೋದಲ್ಲಿ ಬರೆಯಲಾದಂಥ ಬರಹವನ್ನ ನೀವಿಲ್ಲಿ ನೋಡಬಹುದು. ಆಟೋದಲ್ಲಿ ಅಂಟಿಸಲಾದಂಥ ಪೋಸ್ಟ್ನಲ್ಲಿ ಎಚ್ಚರಿಕೆ, ಇಲ್ಲಿ ರೊಮ್ಯಾನ್ಸ್ ಬೇಡ, ಇದು ಕ್ಯಾಬ್ ನಮ್ಮ ಖಾಸಗಿ ಸ್ಥಳ, ಓಯೋ ಅಲ್ಲ, ಆದ್ರಿಂದ ದಯವಿಟ್ಟು ಅಂತ ಅಂತರವನ್ನ ಕಾಪಾಡಿಕೊಳ್ಳಿ ಅಂತ ಶಾಂತವಾಗಿರಿ, ಗೌರವ ಮತ್ತು ಗೌರವವನ್ನ ಪಡೆದುಕೊಳ್ಳಿ ಅನ್ನುವಂಥ ನಿಟ್ಟಿನಲ್ಲಿ ಈ ಪೋಸ್ಟ್ ಅನ್ನ ಹಾಕಲಾಗಿದೆ. ಈಗಲಾದರೂ ಕೂಡ ರೊಮ್ಯಾನ್ಸ್ ಮಾಡುವ ಆಟೋದಲ್ಲಿ ಆಗಿರ್ಬೋದು, ಬೈಕ್ನಲ್ಲಿ ರೊಮ್ಯಾನ್ಸ್ ಮಾಡುವಂತ ಪ್ರೇಮಿಗಳು ಈಗ ಎಚ್ಚೆತ್ತುಕೊಳ್ಬೇಕಾಗಿದೆ.